ಸಮಾಜದವ್ರಲ್ರಿ, ಪಂಚಮಸಾಲಿಯರಲ್ಲ. ನಿರಾಣಿಯವರು ಪಂಚಮಸಾಲಿಯರ, ಸಿ ಸಿ ಪಾಟೀಲರು ಪಂಚಮಸಾಲಿಯರ, ಇವರು ಪಂಚಮಸಾಲಿಯರಲ್ಲ. ಇದು ಗೊಡ್ಡೆಮ್ಮಿ ಹಂದಿ ಅಂತಾರಲ್ಲ ಮಂದಿಗೆ, ಅದು ಗೊಡ್ಡೆಮ್ಮಿನೂ ಪಂಚಮಸಾಲಿನ.
ಸಭೆಯಲ್ಲಿ ಸ್ವಾಮೀಜಿಯವರಿಗೆ ಕಾರಣ ಕೇಳಿ ಏನಾದರೂ ನೋಟಿಸ್ ಕೊಡುವಂಥದ್ದು ಪೀಠದ ವತಿ.
ನೋಡಿ, ಅದನ್ನ ನಾನು ಈಗ ಏನು ಹೇಳಕ್ ಹೋಗೋದಿಲ್ಲ. ಅಲ್ಲಿ ಸಮಾಜದ ಹಿರಿಯರು ಇರ್ತಾರ, ಜನಪ್ರತಿನಿಧಿಗಳು ಇರ್ತಾರ. ನಾನೊಬ್ಬನೇ ದೊಡ್ಡವಲ್ಲ, ನಾನು ಇವು ಹೇಳ್ತೀನಿ. ನನ್ನ ಅಳಿದ ಸೇವೆಯನ್ನು ಮಾಡಿ ಸಮಾಜಕ್ಕೆ, ಆ ಕುಟುಂಬದಲ್ಲಿ ಜನಿಸೀನಿ. 39 ದಿವಸ ಪಾದಯಾತ್ರೆ ಮಾಡಿ, ನಂದೇ ಸ್ವಂತ ಗಾಡಿಯನ್ನು, ಸ್ವಾಮಿಗಳಿಗೆ ಕಾರ್ ಇದ್ದಿದ್ದಿಲ್ಲ, ಅದನ್ನೂ ಹೇಳ್ಬಿಡ್ತೀನಿ. ಸ್ವಾಮಿಗಳಿಗೆ ಕಾರ್ ನಂದೇ ಕೊಟ್ಟೀನಿ, ನಂದೇ 5 ವಾಹನಗಳನ್ನು ಸ್ವಾತಂತ್ರ್ಯ ಉದ್ಯಾನ ಇದು ಏನೋ ಅರಮನೆ ಮೈದಾನ ಮುಟ್ಟೋವರೆಗೂ ನಂದೇ ಊಟ, ನಂದೇ ಗಾಡಿ, ನಂದೇ ಡಿಸೈನ್, ಗುರುಗಳಿಗೂ ಒಂದು ಗಾಡಿ, ಇದನ್ನ ಕರ್ಕೊಂಡೋಗಿ ಮುಟ್ಸೀನಿ. ಅದಕ್ಕೆ ಯಾರು ರೊಕ್ಕ ಕೊಟ್ಟಿದ್ರೆ ಇವ್ರ ಮನೆದೇವ್ರು ಹಾನಿ ಮಾಡಿ ಬಂದ್ಬಿಡ ಅಂತ ಹೇಳ್ರಿ. ಇವ್ರೇನು ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ನಾಯಕ, ಸಮಾಜದ ನಾಯಕ, ಅಗ್ರಗಣ್ಯ ನಾಯಕ ಅಂತ ಹೇಳ್ತಾರಲ್ಲ, 1 ರೂಪಾಯಿ ಕೊಟ್ರೆ ನೀವು ಇವ್ರ ಮನೆದೇವ್ರು ಹಾನಿ ಮಾಡಂತ ಹೇಳ್ರಿ. ಮಾತಾಡ್ತಾರೆ ಇವ್ರು ಹೋರಾಟಕ್ಕೆ
ಲೋಕಸಭಾ ಚುನಾವಣಾ ಸಂದರ್ಭದಲ್ಲಿ ದೆಹಲಿ ನಾಯಕರನ್ನ ಭೇಟಿ ಮಾಡ್ತಾರೆ
ರೀ. ಈಗ ವೀಣಾ ಕಾಶ್ಯಪ್ನವ್ರು, ನಾನು ಹಾ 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 ಭಾಳ ಕರೆಕ್ಟಾಗಿ ಹೇಳಿದ್ರಿ.
ಬೇಕಾಗಿದ್ರು.
ಸ್ವಾಮಿಗಳು ಬಂದಾರ, ನಾನು ಒಪ್ಕೊಳ್ತೀನಿ. ಇವ್ರು ಎಷ್ಟು ಮಂದಿ ಮಂತ್ರಿ ಆಗ್ಯಾರ ಅವ್ರು ಕರ್ಕೊಂಡೋಗಿ? ಇದ ಸಿ ಸಿ ಪಾಟೀಲ್ ಎಷ್ಟು ಸಾರಿ ಕರ್ಕೊಂಡೋಗಿಲ್ಲ ಯಡಿಯೂರಪ್ಪನವ್ರ ಹತ್ರ? ಇದ ಬೊಮ್ಮಾಯಿಗೆ ಎಷ್ಟು ಸಾರಿ ಹೇಳಿಸಿಲ್ಲ ಇದ ಸಿ ಸಿ ಪಾಟೀಲ್? ಕೇಳ್ರಿ ಅವ್ರಿಗೆ, ಅವ್ರ ಮನೆದೇವ್ರು ರಾಣಿ ಮಾಡಿಸ್ರಿ. ಬಳಕೆ ಮಾಡ್ಕೊಂಡಿಲ್ಲ ಇವರು. ನಿಮ್ಗೆ ಗೊತ್ತೈತಿ ಯಾರ್ಯಾರು ಸ್ವಾಮಿಗಳ ಕಡೆ ಹೆಂಗೆ ಹೆಂಗೆ ಮಾತಾಡ್ಸಿದ್ರು ಮುಖ್ಯಮಂತ್ರಿಗಳು ಅಂತೇಳಿ. ಅದನ್ನೂ ನೋಡ್ರಿ ನೀವು. ಬಹಿರಂಗ ಜನರ ಮುಂದೆ ವೇದಿಕೆ ಘೋಷಣೆ ಮಾಡ್ರ, ಮಂತ್ರಿ ಮಾಡ್ಲೇಬೇಕು ಅಂತೇಳಿ. ಇವೆಲ್ಲ ಅಲ್ಲ ಸ್ವಾಮಿಗಳು ಹೇಳಿಲ್ಲ. ತಪ್ಪೇನೈತಿ ನಮ್ಮ ಸಮಾಜದವ್ರ ಬಗ್ಗೆ. ಆದ್ರೆ ಎಲ್ಲರಿಗೂ ಅಷ್ಟೇ ಮಾಡ್ಯಾರ ಅವರು, ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಇತ್ತೀಚೆಗೆ ನಮ್ಮ ಸ್ವಾಮಿಗಳ ನಿಲುವು ಏನಾಗ್ಯಾವ ಅಂದ್ರೆ ಅದನ್ನೂ ಸ್ವಲ್ಪ ಹೇಳ್ತೀನಿ. ಇವರು ಪಕ್ಷಾತೀತ ನಿಲುವಿನ ಮೇಲೆ, ಜಾತ್ಯತೀತ ನಿಲುವಿನ ಮೇಲೆ ಇದ್ರು ಸ್ವಾಮಿಗಳು. ಯಾವಾಗ ಇವರು ವಕ್ಫ್ ಬೋರ್ಡ್ ವಿರುದ್ಧ ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಯತ್ನಾಳ ಜೊತೆಗೆ ಹೋಗಿ ಭಾಷಣ ಮಾಡಿದ್ರು, ಅವತ್ತೇ ನಾವು ತೆಗೆದಾಕಿದ್ವಿ ಮನಸ್ಸಿನಾಗಿಂತ. ಒಂದು ಪಕ್ಷದ ಅಡಿಯಲ್ಲಿ ಇನ್ನೂ ತನಕ ನಾವು ಯಾರಿಗೂ ಹೋಗಕ್ಕೆ ಬಿಟ್ಟಿದ್ದಿಲ್ಲ ಧರ್ಮಗುರುಗಳನ್ನ. ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಕೂತ್ಕೊಂಡು ಒಂದು ಅಲ್ಪಸಂಖ್ಯಾತ ಸಮಾಜದ ಸಂಬಂಧಪಟ್ಟಂತ ವಿಷಯ, ವಕ್ಫ್ ವಿಷಯಕ್ಕೆ ಇವರು ವಿರೋಧ ಮಾತಾಡಿದ್ರು. ಅಲ್ಲಿವರೆಗೆ ಇವ್ರು ನಿಲುವು ಕರೆಕ್ಟ್ ಇದ್ವು. ಯಾವತ್ತು ಇವ್ರು ದಾರಿ ತಪ್ಪಿದ್ರು, ಇವರು ಎಲ್ಲರನ್ನೂ ಹೊರತುಪಡಿಸಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಪ್ರಾರಂಭ ಮಾಡಿದ್ರು ಬೆಳಗಾಂದಲ್ಲಿ. ಅವತ್ತು ನಾವು ಹೊರಗಡೆ ಬಂದ್ವಿ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನಾವು ಹೊರಗಡೆ ಬಂದಿದ್ವಿ, ನಾವು ಅವ್ರ ಜೊತೆಗಿಲ್ಲ. ಆ ಗುರುಗಳಂತೂ ಒಪ್ಪುವುದೇ ಇಲ್ಲ. ನಾನು ಮುಗಿದು ಹೊತ್ತು ಶಾಂತಿ ಅದು. ಅವ್ರು ಇನ್ನೂ ಬಹಳ ಅದಾವು. ಸಮಯ ಸಂದರ್ಭ ಬಂದಾಗ ಅವ್ನು ಒಂದೊಂದೊಂದಾಗಿ ಬರ್ತಾವೆ. ಯಾರ್ಯಾರು ಎಷ್ಟೆಷ್ಟು ಮನೆ ಎಲ್ಲೆಲ್ಲಿ ಮಾಡ್ಯಾರ, ಇವ್ರ ಮನೆಗಳು ಎಲ್ಲೆಲ್ಲಿ ಅದಾವ ಅಂತನೂ ಹೇಳ್ತೀನಿ ನಾನು. ಇವರೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ, ಇವ್ರ ಮನೆಗಳು ಸುಮ್ಮನೆ ಸಮಾಜದವರು ಸಮಾಜದವರು ಈಗ 4 ದಿವಸ ಅಧಿಕಾರಕ್ಕೆ ಬಂದು ದಿಮಾಕ್ ಮಾಡ್ತಾರೆ ಇವ್ರು. 50 ವರ್ಷ ಆತ್ರಿ ಅಧಿಕಾರದಲ್ಲಿ ನಾವು ಇದ್ದೀವಿ, ಜನರ ಜೊತೆಗೆ ಉಚ್ಕೊಂಡಂಥವ್ರು, ಜನರ ಮಧ್ಯೆ ಇದ್ದಂಥವ್ರು, ನಮಗೆ ಅರಿವಿಲ್ಲ ನಾವು ಹೆಂಗಿರ್ಬೇಕು ಅನ್ನೋದು. ಇವ್ರ ಕಡೆ ಹತ್ರ ಪಾಠ ಕಲಿಬೇಕಾ ನಾವು? ಇವ್ರು ಹೆಂಗಿರ್ಬೇಕು ಅನ್ನೋದು ಗುರುಗಳು ಅನ್ನೋದು ಕಲಿಬೇಕಲ್ಲ. ನಮ್ಮ ಪೀಠ ಜಾತ್ಯತೀತ ಪಕ್ಷಾತೀತ ಪೀಠ ಆಗಿರ್ಬೇಕು. ಒಂದು ಧರ್ಮದ ಪೀಠ ಇರ್ಬೋದು, ಆದರೆ ನಿಲುವುಗಳು ಜಾತ್ಯತೀತವಾಗಿರ್ಬೇಕು. ನಮ್ಮ ಉದ್ದೇಶ, ನಮ್ಮೆಲ್ಲರ ಉದ್ದೇಶ, ನಾವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೊಂಟವ್ರು ನಾವು ಈ ದೇಶವನ್ನು, ಭಾರತ ದೇಶ. ಇವ್ರಂಗ ಒಂದು ಹಿಂದೂ ಹುಲಿ, ಹಿಂದೂ ಯಾರಪ್ಪ ಹುಲಿ? ಹುಟ್ಟತ್ತೆ ಹಿಂದೂ ಹುಲಿ ಅಂತ ಹುಟ್ಟಬೇಕಾಗಿತ್ತು. ಪಂಚಮಸಾಲಿಯಾಗ ಯಾಕೆ ಹುಟ್ಟಿದಿ? ಇನ್ನು ಹುಟ್ಟೋದ್ನಾಗ ನೀವು ಹಿಂದೂ ಹುಲಿ ಅಂತ ಹುಟ್ಟಿಬಿಡ್ರಿ.
ಸರ್, ಬಸವರಾಜ ಬೊಮ್ಮಾಯಿಯರಿದ್ದಾಗ ಮಧ್ಯಂತರ ವರದಿ ತಗೊಂಡ್ರು ಅಂತ ಹೇಳಿದ್ರಿ. ಈಗ 2 ವರ್ಷ ಆಯ್ತಲ್ಲ ನಿಮ್ಮ ಸರ್ಕಾರ ಬಂದ್ಮೇಲೆ ಅದನ್ನ ನೀವು ವರದಿ ತರಿಸ್ಕೊಳ್ಳೋದೆಲ್ಲ ಮಾಡ್ಬೋದಿತ್ತಲ್ಲ.
ಹಿಂಬರ ಕೊಟ್ಟಿದ್ದಾರೆ ಅಂತ ನಿಮ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದೆ. ಏನ್ ಹಿಂಬರ ಕೊಟ್ಟು ಬಂದಾರ? 2A ಹಿಂಬರ ಕೊಟ್ಟು ಬಂದ್ರಿ ಇವ್ರು. ಮತ್ತೆ ತಡೆಯಾಜ್ಞೆ ಬಂದ ಮೇಲೆ ಯಾರೋ ಒಬ್ರು ಹೋಗಿ ಕೋರ್ಟಿಗೆ ನಾವು ಹಾಕ್ಸಿದ್ವಿ ಅಂತ ಹೇಳ್ತಾರೆ. ಅದನ್ನ ನಾವ್ ಹೆಂಗೆ ಹಾಕ್ಸಕ್ಕಾಗತ್ರಿ? 2D 2C ಕೊಟ್ರಂತ ಸ್ವೀಕಾರ ಮಾಡಿದವ್ರು ಇವ್ರ, ನಾನು ತಿರಸ್ಕಾರ ಮಾಡಿದವ, ನಿಮ್ಗೆ ಗೊತ್ತೈತಿ. ನಾನು ಸ್ವಾತಂತ್ರ್ಯ ಉದ್ಯಾನ ಮೈದಾನದಲ್ಲಿ ತಿರಸ್ಕಾರ ಮಾಡಿದೆ. ನಾನು ಅಲ್ಪಸಂಖ್ಯಾತರ ಮೀಸಲಾತಿನ ಕಿತ್ತೋಕೆ ನಾವು ಒಪ್ಪುವುದಿಲ್ಲ. ನಮಗೆ ಇನ್ನೊಬ್ಬರು ಕಿತ್ತಿನೋ ಚಟ ನಮಗಿಲ್ಲ. ಲಿಂಗಾಯತರಿಗೆ ಬಸವಣ್ಣವರು ಅದನ್ನ ಕಲಿಸ್ಕೊಟ್ರು ನಮಗೆ, ಇನ್ನೊಬ್ಬರು ಕಿತ್ತು ತಿನ್ಬಾಡ್ರಿ ಅಂತ ಹೇಳ್ಯಾರ. ಆ ಧರ್ಮದಲ್ಲಿ ಜನಿಸಿದವರು ಇನ್ನೊಬ್ರು ಕಿತ್ತು ತಿನ್ನುವಂಥ ಕೆಲಸ ಮಾಡಬಾರ್ದು ಅನ್ನೋದಕ್ಕೆ ನಾವು ತಿರಸ್ಕಾರ ಮಾಡಿದ್ವಿ. ಆದ್ರೆ ಇವರು ಹಿಂಬರ ಕೊಟ್ಟು ಬಂದಾರ, ಸಾಲಿಕೇಟರ್ ಜನರಲ್ ಹಿಂಬರ ಕೊಡ್ತಾರ, ನಾವು 2B ಮೀಸಲಾತಿಗೆ ಯಥಾಸ್ಥಿತಿಯನ್ನು ಕಾಪಾಡ್ಕೊಂಡು ಹೋಗ್ತೀವಿ, ಯಾವುದೇ ತೊಂದರೆ ಮಾಡೋದಿಲ್ಲ ಅಂತ ಬರ್ಕೊಟ್ರು ಯಾರು? ಇದೇ ಸರ್ಕಾರದವರು. ಅದು ಇನ್ನೂ ತಡೆಯಾಜ್ಞೆ ಹಂಗೆ ಐತಿ, ಅದನ್ನು ವೆಕೆಟ್ ಮಾಡಿಸ್ಬೇಕಾಗಿತ್ತು ಇವ್ರು ವಕೀಲರು ಕೊಟ್ಟು. ಯಾಕೆ ಮಾಡಿಸ್ಲಿಲ್ಲ? ನಮ್ಮ ಪಾತ್ರನೇ ಇಲ್ಲ ಅಲ್ಲಿ, ಸರ್ಕಾರದ ಪಾತ್ರನೇ ಇಲ್ಲ. ಸರ್ಕಾರ ಪಾತ್ರ ಎಲ್ಲಿ ಬರ್ತಾ? ಅದೇ ಸರ್ಕಾರ ಬರೆದು ಕೊಟ್ಬಿಟ್ಟೈತಿ, ನಮ್ಮ ಪಾತ್ರ ಏನು ಬರ್ತದೆ? ಇವ್ ಹೇಳ್ತಾರೆ CC Patil, ಅದನ್ನ ನೀವು ಸರ್ಕಾರ ಬಂದ ಹಿಂತೋಕೋಬೇಕನ್ನ ಅಂತ. ಹಿಂತೋಕೋಲಕ್ಕೆ ಸರ್ಕಾರ ಸ್ಟೇ ಮಾಡ್ಸೈತನ?
ಗೊತ್ತಿತ್ತಂತ ಅನ್ನುವಂಥದ್ದು ಕೂಡ ಗೊತ್ತಾಗೈತಲ್ರಿ.
No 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 no, ಇವತ್ತಿಗೂ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಮೀಸಲಾತಿಯನ್ನ ಕೊಡುವಂತ ಅಧಿಕಾರ ಸರ್ಕಾರಕ್ಕಿಲ್ಲ. ಅದು ಹಿಂದುಳಿದ ವರ್ಗ ಆಯೋಗ ಅನ್ನೋದಿದೆ. ಹಿಂದುಳಿದ ವರ್ಗದ ಆಯೋಗದ ಮುಂದೆ ಹೋಗಿ ನಾವು ಮನವಿ ಮಾಡ್ಕೋಬೇಕು. ನಮ್ಮ ಸಮುದಾಯಕ್ಕೆ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದೇವೆ, ಭಾರತದ ಸಂವಿಧಾನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂಥ ಸಂವಿಧಾನದಲ್ಲಿ ಆರ್ಟಿಕಲ್ 15, 16 ಭಾಳ ಸ್ಪಷ್ಟವಾಗಿ ಹೇಳುತ್ತೆ, ಯಾವ ಸಮುದಾಯ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದಿದೆ ಅವರಿಗೆ ಮೀಸಲಾತಿಯನ್ನು ಕೊಡಬಹುದು ಅಂತೇಳಿ. ಕೊಡೋದಕ್ಕೆ ಐತಿ ಸರ್ಕಾರಕ್ಕೆ, ಆದರೆ ಹಿಂದುಳಿದ ವರ್ಗದ ಆಯೋಗದ ವರದಿಯ ಶಿಫಾರಸಿನ ಮೇಲೆ ಮೀಸಲಾತಿಯನ್ನು ಕೊಡೋದು.
ಅಲ್ಲ, ಅವಾಗ ವರದಿ ಬಂದಿರ್ಲಿಲ್ಲ ಅಂತೂ ನಿಮ್ಗೆ ಗೊತ್ತಿತ್ತು ಹೋರಾಟ ಮಾಡಿದಾಗ. ಆದ್ರೆ ನಮ್ಗೆ ಈಗ ಬೇಕು ಅಂತ ನೀವು ಹೆಂಗ್ ಆಟ ಆಡಿದ್ರಿ ಅಂತ?
ಯಾವುದು
ಹಿಂದುಳಿದ ವರ್ಗದ ಆಯೋಗದ ವರದಿ ಬಂದಿರ್ಲಿಲ್ಲ ನೀವು ಮಾಡುವತ್ತಿಗೆ,
ನೀವು ಲಾಸ್ಟ್ ಹಿಂದಿನ ಸರ್ಕಾರದ ಅಂತ ಮಾಡುವಂತ ಹೋರಾಟ ಸಂದರ್ಭದಲ್ಲಿ ಎಷ್ಟು ಜೋರಾಗಿತ್ತು, ಆ ಸಂದರ್ಭದಲ್ಲಿ ಇದೆಲ್ಲ ನಿಮ್ ಗಮನಕ್ಕೆ ಇರ್ಲಿಲ್ವಾ?
ಅವಾಗೂ ಇರಲಿಲ್ಲ, ಅವಾಗೂ ನಾವು
ಮತ್ತು ಇದ್ದು ಮಾಡಿದ್ರ ಅಂತ ಹೇಳ್ತಾ ಇರೋದು.
ಎಲ್ಲ ಗಮನಕ್ಕಿತ್ತು.
ಇದೆಲ್ಲ ನೀವು ಹೇಳಿರುವಂತದ್ದು ಆ ಸರ್ಕಾರ ಇರುವಂತದ್ದು ಸೇಮ್ ಯಥಾಸ್ಥಿತಿನೇ ಇತ್ತಿದ್ದು.
ನೋಡಿ, ಆ ಸರ್ಕಾರ ಇದ್ದಾಗ ಆಗಿದ್ದು
ಅವಾಗ ನಿಮಗೆ ಇದ್ರ ಬಗ್ಗೆ
ಮಾಡಿದವರು. ಸತ್ಯ ಹೇಳ್ತೀನಿ, ಯಡಿಯೂರಪ್ಪನವರು ಸದನದಾಗ ಪ್ರಮಾಣ ಮಾಡಿದ್ರು. ಇದೇ ಯತ್ನಾಳ್ ಗೌಡರು ಪ್ರಶ್ನೆ ಎತ್ತಿದಾಗ ಸದನದಲ್ಲಿ, ನಾನು 6 ತಿಂಗಳಲ್ಲಿ ಮೀಸಲಾತಿ ಕೊಡ್ತೀನಿ ಅಂತ ಘೋಷಣೆ ಮಾಡಿದ್ರು ಯಾರು? ಯಡಿಯೂರಪ್ಪನವರು. ಅವರೇ ಮುಖ್ಯಮಂತ್ರಿ ಇದ್ರು, 6 ತಿಂಗಳ ಕೊಡ್ಲಿಲ್ಲ. ಮುಂದೆ ಬಸವರಾಜ ಬೊಮ್ಮಾಯಿಯವರು ಬರ್ತಾರ, ಅವರು ತಾಯಿ ಮೇಲೆ ಪ್ರಮಾಣ ಮಾಡ್ತಾರ, ಕೊಡ್ತೀವಿ ಅಂತೇಳಿ. ಆದ್ರೆ ಹಿಂದುಳಿದ ವರ್ಗದ ಪೂರ್ಣ ಪ್ರಮಾಣದ ವರದಿ ತಗೋಬೇಕಾಗಿತ್ತು ಇವರು. ಮಧ್ಯಂತರ ವರದಿ ಯಾಕೆ ತಗೊಂಡ್ರು? ಏನು ಅರ್ಜೆಂಟ್ ಇತ್ತು ಇವರಿಗೆ? ಚುನಾವಣೆ ಬಂದಿತ್ತಲ್ಲ, ಅದಕ್ಕೆ ಮಧ್ಯಂತರ ವರದಿ ಕೊಡ್ತಾರ. ಇನ್ನು 12 ಜಿಲ್ಲೆ ಸರ್ವೆ ಅಲ್ಲೇ ಇಡ್ರಿ, ಮೊದ್ಲೇ ವರದಿ ಕೊಡ್ರಿ ಅಂತೇಳಿ ಜಯಪ್ರಕಾಶ್ ಅವ್ರ ಹತ್ರ ವರದಿ ತಗೊಂತಾರ. ವರದಿ ತಗೊಂಡು ಪಟಕ್ಕನ್ 2D 2C ಅದು ಬರೋದಿಲ್ಲ ಅಂತ ಅವ್ರಿಗೆ ಗೊತ್ತೈತಿ. ನಾ ಅದಕ್ಕೆ ಕೊಟ್ಟ ತಕ್ಷಣ ತಿರಸ್ಕಾರ ಮಾಡಿದೆ. ಅದಕ್ಕೆ ಹೇಳಿದೆ ಅಲ್ಲಿ ಅಡ್ಜಸ್ಟ್ಮೆಂಟ್ ಆಗಿದೆ.
ಸಂಪೂರ್ಣ ವರದಿ ಕೇಳಿವಿ ಸರ್, ಅವಾಗ ಸಂಪೂರ್ಣ ವರದಿನೇ ಕೇಳಿವಿ ನಾವು.
ನಾವು ಕೇಳಿದ ಸಂಪೂರ್ಣ ವರದಿನ ಇವತ್ತಿಗೂ ನಾವು ಹೇಳ್ತಾ ಇರ್ತೀವಿ, ಸಂಪೂರ್ಣ ವರದಿ ಕೊಡಬೇಕು ಹಿಂದುಳಿದ ವರ್ಗ ಆಯೋಗ.
ಕೇಳಿದ್ದ
ಇವತ್ತು ಕೇಳ್ತಾ ಇದ್ವಿ, 12 ಜಿಲ್ಲೆ ಸರ್ವೆ ಮಾಡ್ರಿ ಅಂತ ಹೇಳಿದೀವಿ ಮಾನ್ಯ ಮುಖ್ಯಮಂತ್ರಿಗಳಿಗೆ.
ಕೊಡಿಸ್ತೀವಿ ಅಂತೇಳಿ ಎಬ್ಬಿಸಿದವ್ರು ಇವರ ಫ್ರೀಡಮ್ ಪಾರ್ಕ್.
ಇದನ್ನು ದಾರಿ ತಪ್ಪಿಸಿ ಇದನ್ನು ವೋಟ್ ಬ್ಯಾಂಕ್ ಮಾಡ್ಕೋಬೇಕು ಅಂತ ಇವ್ರ ಪ್ರಯತ್ನ ಇತ್ತು. ಆದ್ರೆ ಸಕ್ಸಸ್ ಆಗಲಿಲ್ಲ. ಜನ ಸತ್ಯಾಸತ್ಯ ತಿಳ್ಕೊಂಡು ಇವ್ರ ಮನೆ ಕುಂದ್ರಿಸ್ಯಾರ ಇಷ್ಟ.
ಒಟ್ಟಿನಲ್ಲಿ ರಾಜಕಾರಣಿಗಳು ತಮ್ಮ ತಮ್ಮ ರಾಜಕೀಯ ಅನುಕೂಲಕ್ಕಾಗಿ ಒಂದ್ ಕಡೆ ಸ್ವಾಮೀಜಿಗಳನ್ನು ಬಳಸ್ಕೊಂಡ್ರು, ಸಮಾಜವನ್ನು ಬಳಸ್ಕೊಂಡ್ರು, ತಮ್ಗೆ ಹೆಂಗ್ ಬೇಕಂಗ ಆಟ ಆಡ್ತಾ ಇದಾರೆ ಅಂತ ಅನಿಸ್ತಾ ಇಲ್ಲ.
ನೋಡ್ರಿ, ಯಾರನ್ನ ಯಾರು ಬೆಳೆಸ್ಕೊಳ್ಳುವಂಥ ಪ್ರಶ್ನೆನೇ ಇಲ್ಲ. ನಾವು ಪ್ರಾಮಾಣಿಕವಾಗಿ ಸಮಾಜಕ್ಕೆ, ಶೈಕ್ಷಣಿಕವಾಗಿ, ಇವತ್ತು ಸಾಮಾಜಿಕವಾಗಿ ಹಿಂದುಳಿದಂಥ ಸಮಾಜ ಮೀಸಲಾತಿ ಇವತ್ತು ನಮ್ಮ ಗಟ್ಟಿದನೇ ಇದೆ. ಅದೇ ಹೋರಾಟದ ಶಕ್ತಿ ಕೂಡ ನಮ್ಮಲ್ಲೇ ಐತಿ. ನಾವು ಸಂದರ್ಭ ಬಂದಾಗ ಮಾಡ್ತೀವಿ.
ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ಫಾಲೋ ಮಾಡಿ Vijayadhwani news.